ರಾಜಕೀಯ ನಾಯಕರಿಗೆ ಒಂದು ಜೈಕಾರ ಹಾಕಿ ಅತ್ಯಾಚಾರಿಗಳ ರಕ್ಷಣೆಗೆ ಮಾಡ್ತಾ ಇದ್ದಾರಲ್ಲ. ಇವ್ರು ಏನ್ ಹೇಳ್ತಾ ಇದ್ರು, ಅಟ್ಲೀಸ್ಟ್ ಅದನ್ನಾದ್ರೂ ಯೋಚನೆ ಮಾಡ್ಬೇಕಾಗಿತ್ತು. ಇವ್ರು ಹೇಳ್ತಾರೆ ಏನೋ ಒಂದು ಥಿಯರಿ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಈಗ ಧರ್ಮಸ್ಥಳಕ್ಕೆ ಎದಕ್ಕೆ ಬರ್ತಾರೆ ಅಂತ ಅಂದ್ರೆ ಮೋಕ್ಷ ಸಿಗುತ್ತೆ, ಧರ್ಮಸ್ಥಳದ ಬಂದು ಸತ್ಬಿಟ್ರೆ ಮೋಕ್ಷ ಸಿಗುತ್ತೆ ಅಂತ ಹೇಳಿ. ವಿಜಯೇಂದ್ರ ಅವರೇ, ದಾಖಲೆ ಕೊಡ್ತೀನಿ, ತೋರ್ಸಾಗಿದೆ, ಟಿವಿ ಚಾನೆಲ್ ಅಲ್ಲಿ ಬಂದಾಗಿದೆ, ಎಲ್ಲ ಕಡೆನೂ ನಾವು ಕೊಟ್ಟಿದ್ವಿ. 12, 10 ವರ್ಷದ ಹುಡುಗಿಯ ಶವ ಇದೆ, 15 ವರ್ಷದ ಹುಡುಗಿಯ ಶವ ಇದೆ. 10 ವರ್ಷದ ಹುಡುಗಿ ಮೋಕ್ಷ ಸಿಗಲಿ ಅಂತ ಬಂದು ಸಾಯ್ತಾಳ? ಘಟನೆ ಆಗಿ ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟದ ಸ್ವರೂಪ ಪಡ್ಕೊಳ್ತದೆ, ಅವಾಗ ಇದೇ ದೇವಮಾನವ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ, ನಾನು ನಡೆದಾಡುವ ಮಂಜುನಾಥ ಅಂತ ಕರೆಸ್ಕೊಳ್ತಾ ಇರುವಂತ ವ್ಯಕ್ತಿ, ಈ ಕುಟುಂಬದ ಒಬ್ಬ ಹಿರಿಯರಿಗೆ, ಅಂದ್ರೆ ಇವರ ದೊಡ್ಡಪ್ಪನಿಗೆ ಕರೆದು ಹೇಳ್ತಾರೆ, ಬಿಟ್ಟು ಬಿಡಿ ಇದನ್ನ, ನಮ್ಮ ಕುಟುಂಬದಿಂತ್ರನೇ ಆಗಿದ್ದು, ಅಂದ್ರೆ ಈ ನಕಲಿ ದೇವಮಾನವನ ಕುಟುಂಬದಿಂತರನೇ ಆಗಿದ್ದಿದು, ತಪ್ಪಾಗಿದೆ ನಮ್ಮಿಂದ, ದಯವಿಟ್ಟು ಸುಮ್ಮನೆ ಆಗ್ಬಿಡಿ, ಜಾಸ್ತಿ ಹೋರಾಟದು ಮಾಡಬೇಡಿ, ನಾವು ನೀವು ಚೆನ್ನಾಗಿರೋಣ ಅಂತ ಹೇಳಿ ಕಳಿಸಿದ್ದಾರೆ. ಈ ಮಾತನ್ನ ಪುರಂದರಗೌಡರು, ಕುಸುಮಾವತಿಯವರು ಎಷ್ಟೋ ಸಾರಿ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಹೇಳಿದ್ದಾರೆ ರೀ. ಆ ನಂತರ ಇದು ಎಲ್ಲರಿಗೂ ಗೊತ್ತಿರುವುದೇ ವಿಜೇಂದ್ರ ಅವರೇ, ಎಲ್ಲರಿಗೂ ಕೂಡ ಗೊತ್ತಿದೆ, ಅವರದೇ ಕುಟುಂಬದವರು ಮಾಡಿದಂತಹ ಕುಕೃತ್ಯ, ಪಾಪದ ಕೃತ್ಯ, ಸೌಜನ್ಯ ಅಪಹರಣ, ಸೌಜನ್ಯ ಮೇಲೆ ಭೀಕರ ಅತ್ಯಾಚಾರ, ಬರ್ಬರ ಕೊಲೆ ಅದೇ ಕುಟುಂಬದವರು ಮಾಡಿದ್ದು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ, ಬೀಡಿನ ಧರ್ಮಸ್ಥಳ ಸುತ್ತಮುತ್ತಲೇ ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಪ್ರಕರಣವನ್ನ ಮುಚ್ಚಿ ಹಾಕೋದ್ರಲ್ಲಿ ಆರ್ ಅಶೋಕ್ ಅವರ ಪಾತ್ರ ಬಹು ಮುಖ್ಯವಾಗಿ ಇದೆ. ಯಾಕಂತ ಹೇಳಿದ್ರೆ, as a home minister of the ಈ ರಾಜ್ಯದ ಗೃಹ ಸಚಿವರಾಗಿ ಈ ಮುಚ್ಚಿ ಹಾಕೋದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದು, ಪೊಲೀಸರಿಗೆ ನಿರ್ದೇಶನವನ್ನು ಕೊಟ್ಟಿದ್ದು ಇದೇ ಆರ್ ಅಶೋಕ್. ಒಂದು ವೇಳೆ ಮರು ತನಿಖೆ ಆದರೆ ಬುಡಕ್ಕೆ ಬರೋದು ಆರ್ ಅಶೋಕ್ ಅವರು ಬುಡಕ್ಕೆ ಬರ್ತದೆ. ಏನು ಅರ್ಥ ಇಲ್ಲದೆ ಮಾತಾಡ್ತಾರೆ ವಿಧಾನಸೌಧ ಅಧಿವೇಶನದಲ್ಲಿ. 2 ವರ್ಷದ ಹಿಂದಿಂದು ಮಹೇಶ್ ಶೆಟ್ಟರ್ ತಿಮರೋಡಿ ಅವರು, ಮಾನ್ಯ ಹರೀಶ್ ಪೂಂಜಾ ಅವರು ಹೇಳಿದ್ದನ್ನ ಪ್ರಸ್ತಾಪ ಅದರ ರೆಫರೆನ್ಸ್ ಅಲ್ಲಿ ಮಾತಾಡಿದ್ದು, ಕಟ್ಟು ಪೇಸ್ಟು ಎಡಿಟ್ ಮಾಡಿದ್ದನ್ನ ಆರ್ ಅಶೋಕ್ ಅವರು, ಸುರೇಶ್ ಕುಮಾರ್ ಅವರು ಅವಿವೇಕರಾಗಿ ಮಾತಾಡ್ತಾ ಇದ್ದಾರೆ. ವಿಧಾನಸಭೆ ಅವ್ರದ್ದು ಟ್ರಾನ್ಸ್ಫರ್ ಆದಾಗ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ ಇದೇ ಆರ್ ಅಶೋಕ್. ಆಡಿಯೋ ರೆಕಾರ್ಡು ಇದೆ. ಇವರ PA, R Ashok ಅವ್ರ PA monthly ಇಸ್ಕೊಳಕ್ ಕೇಳಿರ್ತಾರೆ, ಯಾಕ್ರಿ ಯಾವನ್ರಿ ನೀನು ಮಂತ್ಲಿ ಇಸ್ಕೊಳಕ್ ತಲೆಗಿಲೆ ಕೆಟ್ಟಿದ್ಯಾ ಅಂತೇಳಿ ಚಲುವರಾಜು ಅಂತಹ ಸಬ್ ರಿಜಿಸ್ಟರ್ ಹೇಳ್ತಾರೆ. ಅತ್ಯಂತ ಪ್ರಾಮಾಣಿಕ ಅಂತವ್ರನ್ನ ಸಸ್ಪೆಂಡ್ ಮಾಡಿಸೋದಲ್ಲ, ಸೇವೆಯಿಂದನೇ ಟರ್ಮಿನೇಟ್ ಮಾಡಿಸ್ತಾರೆ ಆರ್ ಅಶೋಕ್. ಇದೇ ಆಡಿಯೋ ಬಿಡ್ತೀನಿ, ಹಿಂದೂ ಕೂಡ ಬಂದಿತ್ತು, ಸಾರ್ವಜನಿಕವಾಗಿ ಅದು ಲಭ್ಯ ಇಲ್ಲ. ಅದು ಆಡಿಯೋ ಇದೆ ಬೇರೆ ಒಂದು ಇದರಲ್ಲಿ ಹ್ಯಾಂಡ್ಸೆಟ್ಟಲ್ಲಿ ನಮ್ಮ ಫ್ರೆಂಡ್ಸ್ ಇದರಲ್ಲಿದೆ. ಈಗ ದೊಡ್ಡ ದೊಡ್ಡದಾಗಿ ಹಿಂದೂ ಧರ್ಮಕ್ಕೆ ಅವಹೇಳನ ಅಂತ ಭಾಷಣ ಮಾಡ್ತಾರೆ ಆರ್ ಅಶೋಕ್ ಅವರೇ. ಇದೆ, ಎಲ್ರದ್ದು ಇದೆ.
ಸರ್ ಇದನ್ನ ಯಾಕೆ ಮುಚ್ಚಿಟ್ಕೊಂಡ್ರು? ಸರ್ಕಾರದ ಕಡತದಿಂದ ಯಾಕೆ ಮುಚ್ಚಿಟ್ಟುಕೊಂಡ್ರು? ಯಾರ ರಕ್ಷಣೆಗೋಸ್ಕರ ಇದನ್ನ ಮುಚ್ಚಿಟ್ಕೊಂಡ್ರು? ಉತ್ತರ ಕೊಡಬೇಕು. ಈಗ ವೆರಿ ರೀಸೆಂಟ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಕೂಡ ನಾವು ಆಗ್ರಹ ಮಾಡಿದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾವು, ಪ್ರಸನ್ನ ರವಿ, ಆನಂತರ ಜಯಂತ್ ಅವರು, ತಮ್ಮಣ್ಣ ಶೆಟ್ಟರು, ಎಲ್ಲರೂ ಕೂಡ, ಎಲ್ಲ ನಮ್ಮ ಇಡೀ ಸೌಜನ್ಯ ನಮ್ಮ ಶಶಿಕಲಾ ಶೆಟ್ಟಿ ಅವರು, ದೊಡ್ಡ ಬಳಗ ಇದೆ, ಎಲ್ಲರೂ ಕೂಡ ಆಗ್ರಹ ಮಾಡ್ತಾನೆ ಬಂದ್ವಿ, ಅಕ್ವಿಟಲ್ ಕಮಿಟಿ ಮಾಡಬೇಕು. ಪ್ರತಿ ಹೋರಾಟದಲ್ಲಿ ಕೂಡ ಅಕ್ವಿಟಲ್ ರಚನೆಗಾಗಿ ಆಗ್ರಹ ಮಾಡ್ತಾ ಇದ್ವಿ. ಅಕ್ವಿಟಲ್ ಕಮಿಟಿನೂ ಆಯಿತು, ಅಕ್ವಿಟಲ್ ಕಮಿಟಿ ವರದಿನೂ ಕೂಡ ಕೊಟ್ಟರು, ಅದನ್ನು ಕೂಡ ಮುಚ್ಚಿಟ್ಕೊಂಡ್ಬಿಟ್ರು ಅಕ್ವಿಟಲ್ ಕಮಿಟಿಯಲ್ಲಿ. ಈ ಹಿಂದೆ ನನ್ನ ವಿಡಿಯೋದಲ್ಲಿ ನನ್ನ ಇದರಲ್ಲಿ ಹೇಳಿದ್ದೇನೆ, ಅದನ್ನ ಸಭೆಗಳಲ್ಲಿ ಕೂಡ ಹೇಳಿದ್ದೇನೆ. ಏನಂತ ಹೇಳಿದ್ರೆ, ಅಕ್ವಿಟಲ್ ಕಮಿಟಿಯಲ್ಲಿ ಯಾರ್ಯಾರಿದ್ರು? ಅಕ್ವಿಟಲ್ ಕಮಿಟಿ ಆಗಿದ್ದು ಇದೇ 2025 ಜೂನ್ 2ನೇ ತಾರೀಕಿಗೆ ಡೇಟ್ ಇದೆ. ಅಕ್ವಿಟಲ್ ಕಮಿಟಿಯಲ್ಲಿ ಇದ್ದಿದ್ದು ಶ್ರೀ ಪಿ ಹರಿಶೇಖರನ್ ಸಾಹೇಬರು, ಶ್ರೀ BN Jagadish, ಬ್ಯಾಟಾ ಜಗದೀಶ, ಶ್ರೀ T Kumar DYSP, ಅವ್ರನ್ನ ಯಾಕೆ ಹಾಕೊಂಡ್ರು ಗೊತ್ತಿಲ್ಲ, ಟ್ರೈನಿಂಗ್ ಸೆಂಟರ್ನವ್ರನ್ನ ಯಾಕೆ ಹಾಕೊಂಡ್ರು ಅವೆಲ್ಲ ಗೊತ್ತಿದೆ, ನನಗೆ ಗೊತ್ತಿದೆ. ಟ್ರೈನಿಂಗ್ ಸೆಂಟರ್ ಚೀಫ್ ಯಾರಿದ್ರು, ಏನೇನು ಲಿಂಕು ಎಲ್ಲ ಗೊತ್ತಿದೆ, ಯಾಕೆ ಹಾಕೊಂಡಿದ್ದಾರೆ ಅಂತೇಳಿ. ಶ್ರೀಮತಿ ಅಂಜಲಿ ದೇವಿ ಅವ್ರ ಮೇಲೆ ಫ್ರಾಡ್ ಕೇಸಿದ್ದು FIR ಕೂಡ ಆಗಿದೆ ಅಂಥವ್ರನ್ನ ಇಟ್ಕೊಂಡು, ಮತ್ತೆ ಉಳಿದವ್ರ ಬಗ್ಗೆ ನಮಗೇನು ಬೇರೆ ಅಭಿಪ್ರಾಯ ಇಲ್ಲ. ಹರಿಶೇಖರನ್ ಸಾಹೇಬ್ರಿದ್ದಾರೆ. ಮುಖ್ಯವಾಗಿ ಗಮನಿಸಬೇಕಾಗಿದ್ದು ವಿಜೇಂದ್ರ ಅವರೇ, ನೀವು ಹೇಳ್ತಿದ್ರಲ್ಲ ಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂದು ವೇಳೆ CBI ನಮಗೆ ರೆಕಮೆಂಡ್ ಮಾಡಿದರೆ, ಶಿಫಾರಸು ಮಾಡಿದರೆ, ಯಾಕಂತ ಹೇಳಿದ್ರೆ ತನಿಖೆ ಆಗಿರುವುದೇ CBI, ಅಂದ್ರೆ ಅಂತಿಮ ವರದಿ, ಸೌಜನ್ಯ ಪ್ರಕರಣದ ಅಂತಿಮ ವರದಿ ಕೊಟ್ಟಿದ್ದೇ CBI ಆಗಿರುವುದರಿಂದ ಒಂದು ವೇಳೆ CBI ನಮಗೆ ಶಿಫಾರಸು ಮಾಡಿದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ನಾಳೆನೇ ಒಂದು ಫ್ಲೈಟ್ ಮಾಡ್ಕೊಂಡು ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಹೀಗೆ ಕಳಿಸಿದ್ದಾರೆ. ಯಾಕಂದ್ರೆ ಇವನು ಮುಚ್ಚಿಟ್ಕೊಂಡಿದ್ದಾರೆ ಇದನ್ನ. CBIಗೆ ಇನ್ನೂ ಕರೆಸ್ಪಾಂಡೆನ್ಸೇ ಆಗಿಲ್ಲ, ಕರೆಸ್ಪಾಂಡೆನ್ಸ್ ಮಾಡಬೇಕಲ್ಲ. CBI ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ CBI ಅವ್ರು ಕಳಿಸ್ಬೇಕಲ್ವಾ? CBI ಕಳಿಸೂ ಇಲ್ಲ, ಸಂತ್ರಸ್ತ ಕುಟುಂಬಕ್ಕೂ ಕೂಡ ಇದರ ಕಾಪಿಯನ್ನ ತಗೊಂಡಿಲ್ಲ. ಅಕ್ವಿಟಲ್ ಕಾಪಿಯನ್ನ MR Balakrishna ಅವರು ತಗೊಂಡಿದ್ದು, RTIನಲ್ಲಿ ಹಾಕಿ ತಗೊಂಡಿದ್ದು. ಕುಟುಂಬಕ್ಕೂ ಗೊತ್ತಿಲ್ಲ, ಸಂತ್ರಸ್ತೆ ಕುಟುಂಬಕ್ಕೆ ಗೊತ್ತಿಲ್ಲ, ಸಿಬಿಐ ಗೊತ್ತಿಲ್ಲ. ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ? ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗಿ ಮಾತಾಡಿ. ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ, ಯಾಕಂದ್ರೆ ಅವರೇ ಹೀಸ್ the minister, ಅವ್ರ ಹತ್ರ ಹೋಗಿ ಸಿಬಿಐಗೆ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ, ದಯವಿಟ್ಟು ಶಿಫಾರಸು ಮಾಡಿಸಿ ತಪ್ಪಿತಸ್ಥ ಅಧಿಕಾರಿಗಳು ಅವಾಗ ಸಿಕ್ಕಿ ಬೀಳ್ತಾರೆ. ಒಬ್ಬೊಬ್ಬ ಅಧಿಕಾರಿಗಳು, ಯೋಗೀಶ, ಭಾಸ್ಕರ್ ರೈ, ಎಲ್ಲರೂ ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯಿ ಬಿಡ್ತಾರೆ. SITಗೆ ಅಟ್ಯಾಚ್ ಮಾಡಿ, ಅದನ್ನ SITಗೆ ಅಟ್ಯಾಚ್ ಮಾಡಿಸಿ, ಬಾಯಿ ಬಿಟ್ಟೇ ಬಿಡ್ತಾರೆ. ಮಾನ್ಯ ವಿಜೇಂದ್ರ ಅವರೇ, ದಯವಿಟ್ಟು ಮಾಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತಾರೆ. ಸುಪ್ರೀಂ ಕೋರ್ಟಿಗೆ ದುಡ್ಡು ಕೊಡೋದು ಬೇಡ. ಇನ್ನೊಂದು, ಇದೇ ಏನು ಪ್ರಕರಣಕ್ಕಿಂತ, ಸೌಜನ್ಯ ಪ್ರಕರಣಕ್ಕಿಂತ 18-19 ದಿನ ಮುಂಚೆ ಮಾವುತನ ಜೋಡಿ ಮಾವುತನ ಕೊಲೆ, ಇಬ್ಬರು ಕೊಲೆ, ಅಣ್ಣ ತಂಗಿ, ತಂಗಿಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಪೋಸ್ಟ್ ಮಾರ್ಟಮ್ ಅಲ್ಲಿ ಇದೆ. ಯಾವುದೇ ವರದಿಗಳನ್ನು ಕೂಡ FSL ಇಂದ ತರಿಸ್ಕೊಂಡಿಲ್ಲ. ಅತ್ಯಾಚಾರ ಆದಂತಹ ಕುರಿತಾದಂತಹ FSL ವರದಿ ಬೆಳ್ತಂಗಡಿ ಪೊಲೀಸರು ತರಿಸ್ಕೊಂಡಿಲ್ಲ. ನೀವು ಬಂದಿದ್ರಲ್ಲ ನಿನ್ನೆ ಧರ್ಮಸ್ಥಳಕ್ಕೆ ವಿಜೇಂದ್ರ ಅವರೇ, ನಿಮ್ಮ ಟೀಮ್ ಜೊತೆಗೆ, ಅಲ್ಲೇ ಒಂದು ರೌಂಡ್ ಹೊಡಿಬೇಕಾಗಿತ್ತು. ಅಯೋಧ್ಯ ಆತಿಥ್ಯ NY ಅಂತ ಇತ್ತು, ಕೇಳಬೇಕಾಗಿತ್ತು ಯಾರ ಜಾಗ ಇದು ಅಂತೇಳಿ. ಸರ್ಕಾರಿ ಜಾಗೆ, ಆನೆ ಮಾವುತ ಇದ್ದಂತ ಅವನಿಗೆ ಅಲಾಟ್ ಆಗಿದಂತಹ ಜಾಗೆ ಅದು, ಅವನಿಗೆ ಅಲಾಟ್ ಆದಂತಹ ಜಾಗೆ, ಸರ್ಕಾರದಿಂದ ಅಲಾಟ್ ಆದಂತಹ ಜಾಗೆ. ಮನೆ ಕೆಡವಿ ಕೊಲೆ ಮಾಡಿ ಮನೆ ಕೆಡವಿ ಅದೇ ಜಾಗದಲ್ಲಿ ಹೋಟೆಲ್ ಅನ್ನ ಲಾಜ್ ಅನ್ನ ಕಟ್ಟಿಸಿದ್ದಾರೆ. ಕಣ್ಣೆದುರುಗಡೆ ಇದೆ ವಿಜೇಂದ್ರ ಅವರೇ, ಕಣ್ಣೆದುರುಗಡೆ ಇದೆ, ಕಾಣ್ತಾ ಇದೆ. ಇದಕ್ಕೆ ಸಾಕ್ಷಿನೇ ಬೇಕಾಗಿಲ್ಲ. ಸಿ ರಿಪೋರ್ಟ್ ಅದ್ರದ್ದು ವರದಿಯನ್ನ ನೋಡ್ಬಿಟ್ರೆ, ಪಂಚನಾಮೆ ನೋಡ್ಬಿಟ್ರೆ ಗೊತ್ತಾಗತ್ತೆ ಇದು ಕೊಲೆ ಇವರೇ ಮಾಡಿದ್ದಾರೆ. ಮಾವುತನ ಹೆಂಡತಿ ದೂರು ಕೊಟ್ಟಿದ್ದಾಳೆ. ಇದೇ ನೀವೇನ್ ಹೇಳ್ತಾ ಇದ್ದಾರೆ, ಪೂಜ್ಯರು ಪೂಜ್ಯರು, ಪೂಜ್ಯರ ಹೆಸರು, ಪೂಜ್ಯನ ತಮ್ಮ ಥರ್ಡ್ ಕ್ಲಾಸ್ ರೇಪಿಸ್ಟ್ ಹರ್ಷೇಂದ್ರನ ಹೆಸರು ಹಾಕಿನೇ ಕೊಟ್ಟಿದ್ದಾರೆ, ಇವನೇ ಕೊಲೆ ಮಾಡಿದ್ದು ಅಂತೇಳಿ. ವಿಜೇಂದ್ರ ಅವರೇ, ಎಲ್ಲ ಕಳಿಸ್ತೀವಿ. ಆವಾಗ ಹೇಳಿ ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ಹಿಂದೂ ಧರ್ಮಕ್ಕೆ ಅಪಚಾರ, ಅವಾಗ ಹೇಳಿ ಅದನ್ನ. ಇಷ್ಟು ಮಾಡಿಬಿಡಿ. ಆ ನಂತರ ಸಿ ರಿಪೋರ್ಟ್ ಇದೆ, ಆನೆ ಮಾವುತನ ಕೇಸು, ಪದ್ಮಲತಾ ಕೇಸು, ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿಲ್ಲ. ಸಿ ರಿಪೋರ್ಟ್ ಅನ್ನ ಮತ್ತೆ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಹೋಗೋ ಅವಶ್ಯಕತೆನೇ ಇಲ್ಲ. DSP and above rank ಇದ್ದಂಥವರು ಮತ್ತೆ ಅದನ್ನ ತನಿಖೆಗೆ ಒಳಸ್ಬೇಕು. ದಯವಿಟ್ಟು ಸಿದ್ದರಾಮಯ್ಯನವರು ಹೋಗಿ ಬೇಕಾದ್ರೆ ಅವ್ರ ಮನೆ ಮುಂದೆ ಒಂದು ಏನಾದರೂ ಒಂದು ಆಗ್ರಹ ಮಾಡಿ. ವಿಧಾನಸೌಧ ಶಾಸಕರಿದ್ದೀರಿ ನೀವು, ಶಿಕಾರಿಪುರದ ಶಾಸಕರಾಗಿದ್ದೀರಿ, ಆಗ್ರಹ ಮಾಡಿ. ನಿಮ್ಗೆ ತುಂಬಾ ಈಸಿ, ಸಿದ್ದರಾಮಯ್ಯನವರ ಅಪಾಯಿಂಟ್ಮೆಂಟ್ ತುಂಬಾ ಈಸಿ. ಏನು ಆನೆ ಮಾವುತನ ಕೇಸು, ಪದ್ಮಲತಾ ಕೇಸು, ವೇದವಲ್ಲಿ ಕೇಸು, ಆರೋಪಿನೇ ನಾಪತ್ತೆ ಆಗಿರೋದೆಲ್ಲ ಧರ್ಮಸ್ಥಳ. ಶಿಕಾರಿಪುರದಲ್ಲಿ ಹಿಂಗಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಒಂದೇ ಜಾಗದಲ್ಲಿ ನಿರಂತರ ಕೊಲೆಗಳು, ಆರೋಪಿನೇ ನಾಪತ್ತೆ ಅಂತ ಹೇಳಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇವೆಲ್ಲವೂ ಆಗಿರೋದು ಧರ್ಮಸ್ಥಳದ ಅಂಗಳದಲ್ಲಿನೇ. ಹೋಗಿ ಕೇಳಿ. ಆದ್ರೆ ಸಿ ರಿಪೋರ್ಟ್ ಅನ್ನ ರೀಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಬೇಕಿಲ್ಲ, ಹೈಕೋರ್ಟ್ ಬೇಕಾಗಿಲ್ಲ, JMFC court ಬೇಕಾಗಿಲ್ಲ. Only DSP and above rank. ಸಿದ್ದರಾಮಯ್ಯನವ್ರು ಹೇಳ್ಬಿಡಿ, ಆಗುತ್ತೆ.
ಇಷ್ಟು ಮಾಡಬೇಕಾಗಿರೋದು. ಈಗ ಷಡ್ಯಂತ್ರದ ಹತ್ರ ಬರ್ತೀನಿ. ಷಡ್ಯಂತ್ರ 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 ಅನ್ನೋದೇ ಒಂದು ದೊಡ್ಡ ಷಡ್ಯಂತ್ರ, ಅದು ಗೊತ್ತಿರಲಿ. ಬುರುಡೆ ತಂದ್ರು ಅಂತ ಹೇಳ್ತಾರಲ್ಲ, ಅದನ್ನ ನೀವು ವಿಜೇಂದ್ರ ಅವರು ಹೆಂಗೆ ಕೇಳಿದ್ರಿ? ನೀವು ಹೆಂಗೆ ಒಪ್ಕೊಂಡ್ರಿ ಅದನ್ನ? ಆ ಥೇರಿ, ಆ ಪ್ರೊಪಗಂಡ? ಬುರುಡೆ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದ, ತೆಂಗಿನ ಮರದಲ್ಲಿ ಇರ್ತದ? ಆ ಬುರುಡೆ ಕೊಟ್ಟವನಿಗೆ ಗೊತ್ತಾಗಲ್ವಾ? ಕಾಮನ್ ಸೆನ್ಸ್ ಇರಲ್ವಾ? ನಾಳೆ ಏನಾದ್ರೂ ಕೊಟ್ರೆ ಯಾವುದೋ ಒಂದು ಲ್ಯಾಬ್ ಇಂತ್ರ, ಅದು ಲ್ಯಾಬ್ ಇಂತ್ರ, ಲ್ಯಾಬ್ನವನೇನು ಹುಚ್ಚರು ಲ್ಯಾಬ್ ಮಾಡಿರಲ್ಲ. ಒಂದು ವೇಳೆ ಆ ಥರ ಏನಾದ್ರೂ ಷಡ್ಯಂತ್ರ ಮಾಡಿ ನಾನು ಮಹೇಶ್ ಶೆಟ್ರು ಜಯಂತರು ಏನೋ ಎಲ್ಲಿಂತ್ರನೋ ಲ್ಯಾಬಿಂತ್ರ ತಗೊಂಡು ಬಂದು ಇವನು ತಮಿಳುನಾಡಿನಲ್ಲಿದ್ದಂತೆ ಅಲ್ಲಿ ಹೋಗಿ ನಾವು ಅವನಿಗೆ ಕೊಟ್ಟು ಇನ್ಯಾರೋ ಕಮ್ಯುನಿಸ್ಟು ಇನ್ಯಾರೋ MP ಗಳಿಗೆ ಹೋಗಿ, how can you believe Vijayendra ಅವರು ಇದನ್ನೆಲ್ಲ ಫೇಕ್ ಥೇರಿನ, ಫೇಕ್ ಫಾಲ್ಸ್ ಪ್ರಪಗಂಡನ ಹೆಂಗೆ ನೀವು ನಂಬ್ತೀರಾ? ನಮ್ಮನ್ನೇನು ಹುಚ್ಚರಂತ ತಿಳ್ಕೊಂಡಿದ್ದೀರಾ? ನಾಳೆ ನಮಗೂ ಕೂಡ ಖಂಡಿತ ಗೊತ್ತಿತ್ತು ಇದು SIT ತನಿಖೆನೇ ಆಗುತ್ತೆ ಅಥವಾ CBI ಆಗ್ಬೋದು, ಇನ್ಯಾವುದಾದ್ರು ಆಗ್ಬೋದು. ಸುಳ್ಳು ನಾವು ಮಾತಾಡಿದರೆ ಸಿಕ್ ಹಾಕೊಳ್ತೀವಿ ಅಂತ ಅರಿವು ನಮಗಿರಲ್ವಾ? ಅಥವಾ ಅವ್ನು ಯಾವುದೋ ಲ್ಯಾಬಿನವನಿಗೆ ಬುದ್ಧಿ ಇರಲ್ವಾ? ಈ ಸುಳ್ಳುಗಳನ್ನ ಹೇಗೆ ನಂಬಿದ್ರಿ ಸ್ವಾಮಿ ನೀವು? ಸ್ಟಡಿ ಮಾಡ್ಬೇಕಲ್ವಾ? ಏನು ಸ್ಟಡಿ ಮಾಡದೆ, ಏನು ಯೋಚನೆ ಮಾಡ್ದೇನೆ ಎಳ್ಳು ಕಾಳಷ್ಟು ಕೂಡ ಈ ಏನು ಬುರುಡೆ ಥೇರಿ ಹೇಳ್ತಾ ಇದ್ರಲ್ಲ, ಯಾರೋ ತಂದ್ಕೊಟ್ರು ಷಡ್ಯಂತ್ರ, ಎಳ್ಳು ಕಾಳಷ್ಟು ಕೂಡ ಷಡ್ಯಂತ್ರ ಅನ್ನುವಂಥ ಆರೋಪದಲ್ಲಿ ಸತ್ಯಾಂಶ ಇಲ್ಲ. ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ, ಪ್ರಭಾವಿ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಈ ಒಂದು ಷಡ್ಯಂತ್ರವನ್ನ ಕೆಲವು ಟಿವಿ ಚಾನೆಲ್ಗಳ ಮುಖಾಂತರ, ಕೆಲವು ನಕಲಿ ಪತ್ರಕರ್ತರ ಮುಖಾಂತರ ಹಬ್ಬಿಸ್ತಾ ಇದ್ದಾರೆ. ಆ ನಂತರ ಇದನ್ನು ಮಾಡಿ ಈ ಷಡ್ಯಂತ್ರ, ಈ ಬುರುಡೆ ಥೇರಿ ಹೇಳಿದವರು ಇದೇ ಥರ್ಡ್ ಕ್ಲಾಸ್ ಲೋಫರ್ ಇವನು ರಾಕೇಶ್ ಶೆಟ್ಟಿ ನಿಮ್ಮ ವಿರುದ್ಧನೇ ಮಾತಾಡಿದ್ನಲ್ರಿ ವಿಜೇಂದ್ರ ಅವರೇ, ನಿಮ್ಮನ್ನೇ ಬ್ಲ್ಯಾಕ್ ಮೇಲ್ ಮಾಡಕ್ ಹೊಂಟಿದ್ನಲ್ರಿ, ನೀವು ಅವನು ಹೇಗೆ ನಂಬಿದ್ರಿ ವಿಜೇಂದ್ರ ಅವರೇ? ಅವಾಗ ನಾವು ನಿಮ್ಮ ಬಗ್ಗೆ ಅನುಕಂಪ ನಿಮ್ಮ ಮೇಲೆ ಮಾಡಿದ್ದಕ್ಕೆ ನಮಗೆ ಬಹಳ ಸಿಟ್ಟು ಬಂದಿತ್ತು. ರಾಕೇಶ್ ಶೆಟ್ಟಿ ಅನ್ನೋ third class loafer sex CD ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅವನೆಲ್ರಿಗೂ. ಅವನು ಹೇಳಿದ ಮಾತನ್ನ ನಂಬಿ ನೀವು ಇವನ್ನೆಲ್ಲ ಮಾಡ್ಕೊಂಡು ಕೂತಿದ್ರಲ್ರಿ. ಇನ್ನೊಬ್ಬ ಅಜಿತ್ ಜೈನ್ ಫಾರಿನ್ಗೆ ಹೋಗಿ, ವಿದೇಶಕ್ಕೆ ಅಮೇರಿಕಾಕ್ಕೆ ಹೋಗಿ ಸ್ಟಡಿ ಇನ್ವೆಸ್ಟಿಗೇಷನ್ ಮಾಡಿದ್ನಂತೆ. ಅವನ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದ್ದಾನೆ ಅವನು ಅಜಿತ್ ಜೈನ್. ಅಂಥವ್ರದೆಲ್ಲ ಸುಳ್ಳು ಜೊಳ್ಳು ಷಡ್ಯಂತ್ರ ಅದು ಇದು ಅಂತ ಕೇಳ್ಕೊಂಡು ಒದ್ದಕ ಬಂದ್ಬಿಟ್ರಲ್ಲ, ಚಲೋ ಧರ್ಮಸ್ಥಳ ಚಲೋ ಅಂತ ನೇತೃತ್ವದಲ್ಲಿ ಅಂತ ಹೇಳಿ. ರಹಸ್ಯ ಹೇಳ್ತೇನೆ ಕೇಳಿ, ಷಡ್ಯಂತ್ರದ ರಹಸ್ಯ. ಷಡ್ಯಂತ್ರ ನಿಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. ನಿಮ್ಮನ್ನ ಖೆಡ್ಡಕ್ಕೆ ತಳ್ತಾ ಇದ್ದಾರೆ ಇದೇ ಆರ್ ಅಶೋಕ್, DK Shivakumar and S&S Santosh and Surana party ಕಚೇರಿಯಲ್ಲಿ ಇದ್ದಂತ ನಿಮ್ಮನ್ನ ಕೆಡ್ಡಕ್ಕೆ ತಳ್ತಾ ಇದ್ದಾರೆ, ತಳ್ಳಿದ್ದಾರೆ. ವಿಜೇಂದ್ರ ಅವರೇ, ಅರ್ಥ ಮಾಡ್ಕೊಳ್ಳಿ ಈ ಷಡ್ಯಂತ್ರವನ್ನ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ, ಇದೆ ಯಾವ ಷಡ್ಯಂತ್ರವೂ ಇಲ್ಲ. ಈ ವೀರೇಂದ್ರ ಜೈನ್ ಎಷ್ಟು ಕಚ್ಚಡ ಹೊಲಸುವಂತ ಇವರೆಲ್ಲರಿಗೂ ಗೊತ್ತಿದೆ. ಯಾಕಂತ ಹೇಳಿದ್ರೆ DK ಶಿವಕುಮಾರ್ದು ದುಡ್ಡಿನ ವ್ಯವಹಾರ ಇದೆ, ಸೆಟ್ಟಿಂಗ್ ಸುರೇಂದ್ರನ ಜೊತೆಗೆ. ಆ ಲಾಯರ್ ಜಗದೀಶ್ ಅವ್ರು ಹೇಳಿದ್ರಲ್ಲ ಸುಳ್ಳಲ್ಲ, ವಿಶ್ವನಾಥ್ಗೂ ಅವ್ರಿಗೂ ಸಂಬಂಧ ಇರೋದು ಸುಳ್ಳಲ್ಲ. ಲಾಯರ್ ಜಗದೀಶ್ ಹೇಳಿದ್ದು ಅಪ್ಪಟ ಸತ್ಯ. ಅವ್ರು ಇಂಡಿವಿಜುವಲ್ ಆಗಿ ಏನೇನು ಮಾತಾಡ್ತಾರೆ, ಬೇರೆ ಬೇರೆ ವಿಷಯದ ಬಗ್ಗೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಸೌಜನ್ಯ ಪ್ರಕರಣದಲ್ಲಿ, ಈ ಪ್ರಕರಣದಲ್ಲಿ ಮತ್ತು ಆ ಸೆಟ್ಟಿಂಗ್ ಸುರೇಂದ್ರ ನಕಲಿ ದೇವಮಾನವನ ತಮ್ಮ ಮಾಡ್ತಾ ಇರುವಂತಹ ರಿಯಲ್ ಎಸ್ಟೇಟು ವಿಶ್ವನಾಥ್ಗೂ ಇರೋ ಸಂಬಂಧ, DK ಶಿವಕುಮಾರ್ಗಿರೋ ಸಂಬಂಧ ಲಾಯರ್ ಜಗದೀಶ್ ಹೇಳಿದ್ದು ಅಪ್ಪಟ ಸತ್ಯ ಇದೆ. ನಾನು ಕೂಡ ಅವಾಗ ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ ಒಂದಿಷ್ಟು ದಿನ, ಕೈಗೆ ಎಟಕ್ಲಿಲ್ಲ ಏನು, ಅದು ನನ್ನ ಇದಕ್ಕೂ ಇರಲಿಲ್ಲ. ಅವಾಗಲೂ ಎಷ್ಟೋ ಜನ ಹೇಳಿದ್ದಾರೆ, ಇದು ಧರ್ಮಸ್ಥಳದ ವೀರೇಂದ್ರ ಜೈನ್ ಅಂತ ಸುಮಾರು ಜನ ಹೇಳಿದ್ದಾರೆ. ಈ ಸೆಟ್ಟಿಂಗ್ ಸುರೇಂದ್ರ ಇವ್ರದ್ದು ದೊಡ್ಡ ದಂಧೆ ಇದೆ ಯಲಹಂಕದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಮತ್ತು ದೆಹಲಿಯಲ್ಲಿ. ಈ ಧರ್ಮೋದ್ಯಮಿಗಳು, ನೀವು ಹೇಳ್ತಿರಲ್ಲ ದೇವಮಾನವ ಅಂತೇಳಿ, ಫೇಮಸ್ ನೊಟೋ ಅಥವಾ ಇನ್ಫೇಮಸ್ ಇರೋದಕ್ಕೆ, ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡೋದಕ್ಕೆ, ಕಪ್ಪು ಹಣ ವರ್ಗಾವಣೆ ಮಾಡೋದಕ್ಕೆ ಇರುವಂಥ ವ್ಯಕ್ತಿಗಳಿವರು. ಗೊತ್ತಿರಲಿ ನಿಮ್ಗೆ, ಗೊತ್ತಿರ್ತದೆ. DK ಸುಮಾರು ಜನ ಹೇಳ್ತಾರೆ ಮೀಟರ್ ಬಡ್ಡಿ ದಂಧೆಯಲ್ಲಿ ಇರೋದೆಲ್ಲ ಬ್ಲ್ಯಾಕ್ ಮನಿನೇ ವಿಜೇಂದ್ರ ಅವರೇ. ದೊಡ್ಡ ದೊಡ್ಡ ರಾಜಕಾರಣಿಗಳ ದುಡ್ಡಿದೆ, ಅನೇಕ ರಾಜಕಾರಣಿಗಳ ದುಡ್ಡು, ದೊಡ್ಡ ದೊಡ್ಡ ಅಧಿಕಾರಿಗಳ ದುಡ್ಡು, ದೊಡ್ಡ ದೊಡ್ಡ ಉದ್ಯಮಿಗಳ ಬ್ಲ್ಯಾಕ್ ಮನಿ ಇದೆ. ಹಿಂಗಾಗಿ ಎಲ್ಲರೂ ಕೂಡ ಅವ್ರನ್ನ ರಕ್ಷಣೆ ಮಾಡಕ್ ನಿಂತಿದ್ದಾರೆ. ರಾಜ್ಯಸಭಾ ಸದಸ್ಯರನ್ನ ಮಾಡಬೇಕಾದ್ರೆ 100 ಕೋಟಿವರೆಗೂ ಕೂಡ ಹಣ ವರ್ಗಾವಣೆ ನಡೆದಿದೆ. ಕೇಳಿ S&S ಅವ್ರಿಗೆ, ಸುರಾನ ಗಿರಾನ ಇದಾರಲ್ಲ ದಲಾಲರು, ಅವರಿಂದನೇ ಪಾರ್ಟಿ ಹಾಳಾಗಿದ್ದು, ಅವರಿಂದನೇ ಬೇಜಾರಾಗಿ ಪಕ್ಷದಿಂದ ನಾವು ಹೊರಗಡೆ ಬಂದು ಸುಮ್ಮನೆ ಕುತ್ಕೊಂಡಿದ್ದು. ನಿಮ್ಮನ್ನು ಕೂಡ ಸಿಕ್ಕಾಕೊಂಡ್ರು, ಮಾನ್ಯ ಯಡಿಯೂರಪ್ಪನವ್ರಿಗೂ ಕೂಡ ಸಿಕ್ಕಾಕ್ಸಿದ್ರು ಅವರು. ಮತ್ತೆ ಒಂದ್ಸಗೆ ನಿಮಗೆ ಕೆಡ್ಡ ತೋಡಿದ್ದಾರೆ. ಅವರು ತಿಂದಿದ್ದನ್ನ ನಿಮ್ಮ ಮುಖಕ್ಕೆ ಒರ್ಸಕ್ಕೆ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಖಂಡಿತ ಇಲ್ಲ, ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದು ವಿಜೇಂದ್ರ ಅವರಿಗೆ ಗೊತ್ತಿರಲಿ. ಷಡ್ಯಂತ್ರದ ಇನ್ನೊಂದು ಭಾಗ ಹೇಳ್ತೀನಿ. ಜನತಾ ಏಜೆಂಟ್ ಬಹಳ ಸಣ್ಣದಾದಂತಹ ಒಂದು ಯೂಟ್ಯೂಬ್ ಚಾನಲ್ ಜನತಾ ಏಜೆಂಟ್. ನಿನ್ನೆ ನೀವು ಬಂದ ತಕ್ಷಣನೇ ಒಂದು ಪಬ್ಲಿಕ್ ರಿಯಾಕ್ಷನ್ಗೆ ಬಿಟ್ಟರು. ಪಬ್ಲಿಕ್ ರಿಯಾಕ್ಷನ್ ಬರೀ ಸೌಜನ್ಯ ಹೋರಾಟಗಾರರ ರಿಯಾಕ್ಷನ್ ಮಾಡ್ಬೇಕಂತೇನಿಲ್ಲ. ಜನಸಾಮಾನ್ಯರು ಏನು ಹೇಳ್ತಾರೆ ಗೊತ್ತಾ? ಅದರ ವರದಿ ಜನಸಾಮಾನ್ಯರದು. ಜನತಾ ಏಜೆಂಟ್ ಪ್ರಶ್ನೆ ಕೇಳ್ತಾರೆ, ಬಿಜೆಪಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಯಾಕೆ? ವಿಡಿಯೋ ನೋಡಿ. ವಿಡಿಯೋ ನೋಡಿದ ಮೇಲೆ 10,000 vote, 10,000 vote within one day, one day ಅಲ್ಲ, ಬೆಳಿಗ್ಗೆ ಒಂದು 12-13 ತಾಸಲ್ಲಿನೇ ಆಗಿದ್ದದು. 12-13 ತಾಸಿನಲ್ಲಿ ವಿಜೇಂದ್ರ ಅವರೇ 10K votes, 10,000 ವೋಟ್ನಲ್ಲಿ 95% ಹೇಳ್ತಾ ಇರೋದು ಷಡ್ಯಂತ್ರವನ್ನ ನೀವು ಮಾಡ್ತಾ ಇದ್ದೀರಿ.
ನೀವು ಷಡ್ಯಂತ್ರ ಮಾಡ್ತಾ ಇದ್ದೀರಿ, ರಾಜಕೀಯ ಷಡ್ಯಂತ್ರ. ಅಪರಾಧಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ನೀವು ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದೀರಿ, ಬಿಜೆಪಿಯವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಜನರಲ್ ಪಬ್ಲಿಕ್ ಕಾಮನ್ ಮ್ಯಾನ್, ಈ ರಾಜ್ಯದ ಜನಸಾಮಾನ್ಯ ಉತ್ತರಿಸ್ತಾ ಇದ್ದಾನೆ. ಷಡ್ಯಂತ್ರ, ನೀವು ಹೋಗಿರೋದೇ ನಾಟಕ, ಡ್ರಾಮಾ. ವಿಜೇಂದ್ರ ಅವರೇ, ಜನತಾ ಏಜೆಂಟ್ ವರದಿ ಈತ ಅನೇಕ ಯೂಟ್ಯೂಬ್ಗಳು ಸರ್ವೆ ಮಾಡ್ತಾ ಇದ್ದಾರೆ. ಕಡಬದಲ್ಲಿ ಮೊನ್ನೆ ಚುನಾವಣೆ ಆಯಿತು, ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ಮಹಿಳಾ ಅಭ್ಯರ್ಥಿಗೆ 0 ವೋಟ್, 0, ಬಿಗ್ ಜೀರೋ, ಒಂದೇ ಒಂದು ವೋಟ್ ಇಲ್ಲ. ಕಡಬ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬದಲ್ಲಿ ಬಿಗ್ ಝೀರೋ. ಇನ್ನು ಮುಂದೇನು ಕೂಡ ಇದೇ ರೀತಿ ನೀವು ಅತ್ಯಾಚಾರಿಗಳನ್ನ ಬೆಂಬಲಿಸ್ತಾ ಬೆಂಬಲಿಸ್ತಾ ಹಿಂದೂ ಧರ್ಮಕ್ಕೆ ಅಪಮಾನ ಅಂತ ಹೇಳಿ ಏನಾದರೂ ಡ್ರಾಮಾ ಮಾಡಿದ್ರೆ 0, ಬಿಗ್ ಝೀರೋ. ಬಡ್ಡಿ ದಂಧೆಯಿಂದ ಬೇಸತ್ತು ಎಲ್ಲರೂ ಕೂಡ ಕಾಂಗ್ರೆಸ್ಸಿಗೆ, ಸಿದ್ದರಾಮಯ್ಯನವರಿಗೆ ಶಿಫ್ಟ್ ಆಗಿ ಆಯಿತು. ದುಡಿಯುವ ವರ್ಗ ನಿಮ್ಮ ಜೊತೆಗಿಲ್ಲ, ಹಿಂದುಳಿದ ವರ್ಗದವರು ನಿಮ್ಮ ಜೊತೆಗಿಲ್ಲ, ದಲಿತರು ಇಲ್ಲವೇ ಇಲ್ಲ, ಮುಸ್ಲಿಮರು ಕೇಳಲೇಬೇಡಿ. ಒಕ್ಕಲಿಗರು, ಸೌಜನ್ಯ ಒಕ್ಕಲಿಗರು, ಆರ್ ಅಶೋಕ್ ಮುಖ ನೋಡಿದ್ರೆ ಯಾವ್ದದು ಉತ್ತರಳ್ಳಿ ಟೋಲ್ ಗೇಟ್ ದಾಟಿದ್ರೆ ಆರ್ ಅಶೋಕಿಗೆ ಒಂದು ಓಟ್ ಬೀಳಲ್ಲ. ಉತ್ತರಳ್ಳಿಯಲ್ಲಿ ಓಟ್ ಬೀಳುವುದೇ ಪ್ರಾಮಾಣಿಕ ಕಾರ್ಯಕರ್ತರಿಂದ. ಮೋದಿಜಿಯವ್ರ ಮುಖ ನೋಡಿ, ಹಿಂದೆ ವಾಜಪೇಯಿ ಅವ್ರ ಮುಖ ನೋಡಿ ಓಟ್ ಹಾಕ್ತಾ ಇದ್ರು. ಆರ್ ಅಶೋಕ್ ಮುಖ ನೋಡಿ ಯಾರು ಓಟ್ ಹಾಕಿಲ್ಲ. ಒಕ್ಕಲಿಗರಿಗೆ ಯಾರ ನಾಯಕರಿಗೆ ಒಂದು ಓಟು ಬೀಳಲ್ಲ ಅವ್ರ ಮುಖ ನೋಡಿದ್ರೆ. ಎಲ್ಲಿದೆ ನಿಮಗೆ? ನೀವು ಇದೇ ರೀತಿ ಹೋಗಿ ಅತ್ಯಾಚಾರಿಗಳ ಬೆಂಬಲಕ್ಕೆ ನಿಂತ್ಕೊಂಡು ಡ್ರಾಮಾ, ಹೈ ಡ್ರಾಮಾ ಮಾಡಿದ್ರೆ, ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಆಡಿದ್ರೆ ನಿಮ್ಮಂಥ ಮೂರ್ಖರು ಯಾರಿಲ್ಲ. ಯಾಕಂತ ಹೇಳಿದ್ರೆ ಜನರುಗಳು ತುಂಬಾ ಜಾಣರಿದ್ದಾರೆ. ಈ ರಾಜ್ಯದ ಜನ ನಿಮ್ಮ ಬೊಗಳೆ, ನಿಮ್ಮ ಈ ಆರ್ ಅಶೋಕ್ ಬೊಗಳೆ ಬಿಡ್ತಾ ಇದಾರಲ್ಲ, ರೇಷನ್ ಅಂಗಡಿ ಹೆಗ್ಗಣದ ತರ ತಿಂದು ತಿಂದು ಉಬ್ಕೊಂಡಿದ್ದಾರೆ. ಹಂಗೆ ಅವರ ಮಾತನ್ನ ಕೇಳೋದಕ್ಕೆ ಯಾವನೂ ರೆಡಿ ಇಲ್ಲ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆದಂತ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ಇಡೀ ರಾಜ್ಯ ದೇಶ ಇವತ್ತು ಕಾಯ್ತಾ ಇದೆ. ಡ್ರಾಮಾ ಮಾಡಿ ನಿಮ್ಮನ್ನ ಖೆಡ್ಡ ತಳ್ತಾ ಇದ್ದಾರೆ. ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಖೆಡ್ಡಾದಿಂದ ಹೊರಗಡೆ ಬನ್ನಿ. ವಿನಾಕಾರಣ ಸರ್ಕಾರದ ಮೇಲೆ ನಾವು ಬೆಂಬಲಿಗರಲ್ರಿ, ನಾವು ಬೆಂಬಲಿಗರಲ್ಲ. ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದ್ ಕರೆಕ್ಟ್ ಇದೆ. ನಾವು ಬೆಳೆದಿದ್ದು ಯಡಿಯೂರಪ್ಪನವ್ರ ಗರಡಿಯಲ್ಲಿ ಸಂಘದ ಶಿಕ್ಷಣವನ್ನು ಪಡೆದಂಥವ್ರು ನಾವು. ಮಹೇಶ್ ಶೆಟ್ರು, ನಮ್ಮ ತಮ್ಮಣ್ಣ ಶೆಟ್ರು, ಎಲ್ಲರೂ, ಯಾಮನಂತರ ಯಾರು ಪ್ರಸನ್ನ ರವಿ ಅವರು, ಶೈಲಜಾ ಶೆಟ್ಟಿ ಅವರು, ಎಲ್ಲರೂ ಕೂಡ ಸಂಘ, ಇಡೀ ಟೀಮೇ ಸಂಘದ ಗರಡಿಯಲ್ಲಿ ಬೆಳೆದಂಥವ್ರು. ಮದುವೆ ಆಗಿದ್ದು, ನಾನು ಮದುವೆ ಆಗಿದ್ದು ಸ್ವಲ್ಪ ವಿವರವಾಗಿ ಹೇಳ್ತೇನೆ. ನನ್ನ ಮದುವೆ ಎಲ್ಲಿ ಆಗಬೇಕು ಅಂತ ತೀರ್ಮಾನ ಆಗಿದ್ದೆ ನಿಮ್ಮ ಮನೆಯಲ್ಲಿ ವಿಜೇಂದ್ರ ಅವರೇ. ಯಡಿಯೂರಪ್ಪನವರೇ ಹೇಳಿದ್ದಾರೆ. ಯಡಿಯೂರಪ್ಪನವರು ಅವಾಗ ಬೆಳಿಗ್ಗೆ ಬಂದಿದ್ದೆ, ಶೋಭಾ ಮೇಡಮ್ ಕೂಡ ಇದ್ರು. ಎಲ್ಲಿ ಏನಪ್ಪ ಮದುವೆ ಅಂತ ಎಲ್ಲಿ ಅಂದ್ಕೊಳ್ಳಿ, ಅವಾಗ ತೀರ್ಮಾನ ಮಾಡಿ ಸರ್ ಧರ್ಮಸ್ಥಳ ಆಯ್ತು, ಧರ್ಮಸ್ಥಳದಲ್ಲೇ ಆಗು ಅಂತೇಳಿ ನೆಕ್ಸ್ಟ್ ಕಾಲ್ ತಗೊಂಡು, ಏ ಸ್ವಾಮಿ ಹಚ್ಚು ಫೋನು ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಗಡೆ ಅವ್ರ ಫೋನ್ ಹಚ್ಚು, ಗಿರೀಶ್ ಅಲ್ಲೇ ಮದುವೆ ಆಗ್ತಾನೆ ಅಂತೇಳಿ ಯಡಿಯೂರಪ್ಪನವ್ರು ಹೇಳಿದ್ದು ಧರ್ಮಸ್ಥಳದಲ್ಲಿ.
ಅಷ್ಟು ಭಕ್ತಿ ನಮಗೆ ಧರ್ಮಸ್ಥಳ ಅಂದ್ರೆ. ಆವಾಗ ವೀರೇಂದ್ರ ಹೆಗಡೆ ಅವ್ರ ಬಗ್ಗೆ ಅಷ್ಟೊಂದು ಭಕ್ತಿ. ನಾಳೆ ಫೋಟೋನು, ನನ್ನ ಮದುವೆ ಫೋಟೋನು ಕೂಡ ನಾಳೆ ನಾವು ಮತ್ತೆ ಸಮೀರ್ ವಿಸಿಟ್ ಮಾಡಿದ್ದು ಧರ್ಮಸ್ಥಳಕ್ಕೆ 3 ವರ್ಷದ ಹಿಂದೆ. ಆನಂತರ ಮಹೇಶ್ ಶೆಟ್ಟರು ಎಷ್ಟು ಭಕ್ತಿಯಿಂದ ನಡ್ಕೋತಾ ಇದ್ರು ವೀರೇಂದ್ರ ಹೆಗಡೆ ಅವ್ರ ಬಗ್ಗೆ, ಎಲ್ಲವನ್ನು ಕೂಡ ರಿಲೀಸ್ ಮಾಡ್ತೀವಿ. ಯಾವ ಷಡ್ಯಂತ್ರ ಇಲ್ಲಿ ಯಾವಾಗ ಆಳಕ್ಕೆ ಹೋಗಿ ನಾವು ಸ್ಟಡಿ ಮಾಡ್ತೀವಿ ಅವಾಗಲೇ ಗೊತ್ತಾಗೋದು ಇವರು ಎಂಥ ಕಟುಕರು, ನೀಚರು, ಕೊಲೆಗಡಕರು, ಅತ್ಯಾಚಾರಿಗಳು, ಭೂಬಾಕರು, ಹೆಣ್ಣು ಬಾಕರು. ಅವಾಗ ಗೊತ್ತಾದ ಮೇಲೆ ಹೋರಾಟಕ್ಕೆ ನಾನು ಹೇಳ್ತಿದ್ದೆ. ನಾನು ಗೊತ್ತಿರಲಿ ವಿಜೇಂದ್ರ ಅವರು, ಯಾವ ಷಡ್ಯಂತ್ರನೂ ಕೂಡ ದೇವಸ್ಥಾನದ ವಿರುದ್ಧ ಯಾವುದೇ ಷಡ್ಯಂತ್ರ ಕೂಡ ಇಲ್ಲ. ನಮ್ಮ ದೃಷ್ಟಿ ಇರೋದು ಈ ಅತ್ಯಾಚಾರಿ ಕೊಲೆಗಡಕರಿಗೆ ಶಿಕ್ಷೆ ಆಗಬೇಕು ಅನ್ನೋದಿಷ್ಟೇ ನಿಮಗೆ ಗೊತ್ತಿರಲಿ. ಕೊನೆಯದಾಗಿ ಬರ್ತಾ ಇನ್ನೊಂದು, ನಿನ್ನೆ ನೀವು ದೊಡ್ಡದಾಗಿ ಮಾಡಿದ್ರಿ, ನೀವು ಮಾಡಿ ಒಂದು ತಾಸಿಗೆ ನಿಮಗೆ ತಿರುಗಿ ಬಿದ್ನಲ್ರಿ ಅವನು ಕೇಶವ ಬೆಳಲನ್ನವನು, ಈ ನಕಲಿ ದೇವಮಾನವನೇ ವಕ್ತಾರ. ಬಿಜೆಪಿಯವರು ಸ್ಕ್ರಿಪ್ಟ್ ಬರೀತಾ ಇದ್ದಾರೆ, ಸ್ಕ್ರಿಪ್ಟ್ ಬರೀತಾ ಇದ್ದಾರೆ ಅಂತ ಹೇಳಿದ್ನಲ್ರಿ. ನಿಮ್ಮ ಮೇಲೆ ತಿರುಗಿ ಬಿದ್ನಲ್ಲ ನೀವು ಕುಸುಮಾವತಿ ಅವ್ರ ಮನೆಗೆ ಹೋದ ತಕ್ಷಣ ನಿಮ್ಮ ವಿರುದ್ಧ ಎಲ್ಲರೂ ಧರ್ಮಸ್ಥಳ ಈ ನಕಲಿ ದೇವಮಾನವನ ಇಡೀ ಗ್ಯಾಂಗ್ ನಿಮಗೆ ಬೈತಾ ಇದೆ. ಇದರಿಂದ ಅರ್ಥ ಮಾಡ್ಕೋಬೇಕು ಇವರು ಎಂಥ ಅವಕಾಶವಾದಿಗಳು. ಅವಕಾಶವಾದಿಗಳವರು ತಮಗ್ ಬೇಕಂಗೆ ಎಲ್ಲರನ್ನೂ ಉಪಯೋಗಿಸ್ತಾ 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 ಬಂದರು. ಎಲ್ಲರನ್ನೂ ಕೂಡ ನಮ್ಮಲ್ಲಿನೇ ಹೊಡೆದಾಡಕ್ಕೆ ಬಿಟ್ರು. ಇವರ ಒಂದು ಗುಣ ಇದೆ, ತಲತಲಾಂತರ ಇವರ ತಲೆಮಾರಿನಂತಹ ಗುಣ. ಇವತ್ತು ನಾನು ಹೇಳ್ತಾ ಇದ್ದೀನಿ ಕೇಳಿ, ಎಂಡ್ ಇದನ್ನು ಹೇಳಿ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ ವಿಜೇಂದ್ರ ಅವರೇ. ಅಂಕಂಬೋಡಿ ಅಂತಾರೆ. ಧರ್ಮಸ್ಥಳದ ಪೀಠದಲ್ಲಿ ಇದ್ದಂಥವರು ಅವ್ರಿಗೆ ಖುಷಿ ಪಡಿಸೋದಕ್ಕೆ ಆ ಪಟ್ಟಾಧಿಕಾರ ತಗೊಂಡಂಥ ದಿನ ಪ್ರತಿ ವರ್ಷ ಒಂದು ಮೌಢ್ಯ ಆಚರಣೆ ಮಾಡ್ತಾರೆ. ಅದಕ್ಕೆ ಅಂಕಂಬೋಡಿ ಅಂತಾರೆ. ಅಂಕ ಅಂತ ಹೇಳಿದ್ರೆ ಮೆಟಲ್ ಇಂದ ಮಾಡಿದಂತಹ ಆಯುಧ, ಚೂರಿ ಆಗಿರ್ಬೋದು, ತಲವಾರ್ ಆಗಿರ್ಬೋದು. ಅಂಬೋಡಿ ಅಂತ ಹೇಳಿದ್ರೆ ಉದ್ದನೆ ಬಿದಿರು. ಈ ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗದ ಜನಗಳು ಏನ್ ಮಾಡ್ತಾರೆ, ಅವತ್ತಿನ ದಿನ ಇವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬರ್ತಾರೆ. ಧರ್ಮಾಧಿಕಾರಿ ಆಗಿದ್ದಂಥವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬಂದು ಮೇಲೆ ಕುಂದಿರ್ತಾರೆ. ಅವ್ರನ್ನ ಕುಂದಿರಿಸಿ ಈ ಆದಿವಾಸಿಗಳು, ಗಿರಿಜನರು, ಹರಿಜನರು, ಹಿಂದುಳಿದ ವರ್ಗದವರು ಜನಾಂಗಗಳು ಇರ್ತಾವ್ರಲ್ಲ, ಪಾಪ ಅವರು ಉದ್ದುದ್ದನೆಯ ತಲವಾರನ್ನ ತೆಗೆದುಕೊಂಡು ಬಿದಿರನ್ನ ತಗೊಂಡುಕೊಂಡು ಅವರವ್ರ ಒಳಗಡೆನೆ ಹೊಡೆದಾಡ್ಕೊಳ್ತಾರೆ. ಸಿಕ್ಕಾಪಟ್ಟೆ ಹೊಡೆದಾಡ್ಕೊಳ್ತಾ ಇರ್ತಾರೆ. ಅವ್ರು ಹೊಡೆದಾಡ್ಕೊಂಡು ರಕ್ತ ಎಲ್ಲಾ ಸುರಿತಾ ಇರ್ತದೆ. ಆ ರಕ್ತವನ್ನ ನೋಡಿ ಈ ಧರ್ಮಾಧಿಕಾರಿ ನಗಬೇಕು, ಖುಷಿ ಪಡಬೇಕು. ಖುಷಿ ಪಟ್ಟ ಮೇಲೆ ಅದು ಸ್ಟಾಪ್ ಆಗುತ್ತೆ. ಇದಕ್ಕೆ ಅಂಕಂಬೋಡಿ ಅಂತ ಹೇಳಿ ಸೌಜನ್ಯ ಹೋರಾಟ ಪ್ರಾರಂಭ ಆದ್ಮೇಲೆ ಹೆದರ್ಕೊಂಡು ಸುಮ್ಮನೆ ಆಗಿದ್ದವರು. ಈ ಒಂದು ಮೌಢ್ಯ ಆಚರಣೆ ಅಂದ್ರೆ ನಮ್ಮಲ್ಲೇನೆ ಜಗಳಾಡೋದಕ್ಕೆ ಹಚ್ಚಿ, ಹೊಡೆದಾಡೋದಕ್ಕೆ ಹಚ್ಚಿ, ಕಚ್ಚಾಡೋದಕ್ಕೆ ಹಚ್ಚಿ ಅದನ್ನು ನೋಡಿ ನಗತಾ ಇದ್ದಂತೂ ಒಂದು ಸಂಪ್ರದಾಯವೇ ಆಗಿತ್ತು ಧರ್ಮಸ್ಥಳದಲ್ಲಿ. ಅಂಕಂಬೋಡಿ ಅಂತ ಕರೀತಾರೆ ಅದಕ್ಕೆ.
ಇದು ಅವರ ಜೀನ್ಸ್ ಅಲ್ಲೇ ಬಂದ್ಬಿಟ್ಟಿದೆ. ನಮ್ಮನ್ನ ನಿಮ್ಮನ್ನ ಈಗ ನೋಡಿ, ಬಿಜೆಪಿ ಕಾಂಗ್ರೆಸ್ ಹೊಡೆದಾಡಕ್ಕೆ ಹಚ್ಚಿದ್ರು, ಬಿಜೆಪಿ ಒಳಗಡೆ ಹೊಡೆದಾಟ ಹತ್ತು, ಆ ನಂತರ ಒಂದೊಂದು ಜಾತಿಯಲ್ಲಿನೇ ಜಗಳ ಹಚ್ಚಿದ್ರು. ಅವ್ರನ್ನ ಮಾತ್ರ ನೀನು ಅವ್ರು ಬರ್ಬೇಕಾಗಿತ್ತಲ್ಲಪ್ಪ, ನೀವು ಅವ್ರ ರಕ್ಷಣೆಗೆ ಬಂದವರು, ಅವ್ರ ಕುಟುಂಬದವ್ರು ಯಾರಾದ್ರೂ ಒಬ್ರು ಬಂದ್ರ ವೇದಿಕೆಯಲ್ಲಿ ಒಬ್ರು ಯಾರಾದ್ರೂ ಬರಬೇಕಾಗಿತ್ತು. ಇಲ್ಲ, ನಮ್ಮಲ್ಲಿನೇ ಜಗಳ ಹಚ್ಚೋದು, ಅಂಕಂಬೋಡಿ, ನಾವು ನಾವೇ ಹೊಡೆದಾಡಬೇಕು. ಆ ಅಂಕಂಬೋಡಿಯಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಹೊಡೆದಾಡಬೇಕು, ರಕ್ತ ಎಲ್ಲ ಸುರಿದು ಇವರು ನಕ್ಕ ಮೇಲೆ ಅದು ಸುಮ್ಮನಾಗ್ತಾ ಇತ್ತು. ಆಮೇಲೆ ಇವರು ಮೇಲಿಂದ ಈ ದೇವಸ್ಥಾನದ ಹುಂಡಿಗೆ ರಾಶಿ ರಾಶಿ ಚಿಲ್ಲರೆ ದುಡ್ಡು ಬೀಳ್ತದಲ್ಲ, ಅದನ್ನ ಇವ್ರು ಹಿಂಗೆ ಹಿಂಗೆ ಬೀಸಾಕೋದು. ಹಿಂಗೆ ಬೀಸಾಕಿದ ಮೇಲೆ ಆ ಹೊಡೆದಾಡ್ಕೊಂಡು ರಕ್ತ ಬರೋರು ಅದನ್ನ ಹಿಡ್ಕೊಂಡು ಆಯ್ಕೊಂಡು ಹೋಗೋದು ಇವ್ರಿಗೆ ಜೈಕಾರ ಹೇಳಿ. ಇದು ಪದ್ಧತಿ ಇತ್ತು. ವಿಜೇಂದ್ರ ಅವರೇ, ಜಮೀನ್ದಾರ ಪದ್ಧತಿ, ದಬ್ಬಾಳಿಕೆ ಸುಮಾರು ನಾವು ಕೇಳಿದ್ದೀವಿ. ಜ್ವಲಂತವಾದಂಥ ಉದಾಹರಣೆ. ಇದರ ವಿರುದ್ಧ ನೀವು ಮಾತಾಡಬೇಕಾಗಿತ್ತು. ನಿಜವಾದ ರಾಜಕೀಯ ಮುತ್ಸದೆ ಇರೋದು, ಜನನಾಯಕ ಇರೋದು ಜನರ ಪರವಾಗಿ ಮಾತಾಡ್ತಾರೆ. ಯಾಕೆ ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಅನೇಕ ಬಿಜೆಪಿ ಕಾರ್ಯಕರ್ತರು ಹೋದ್ರಿ, ಬಜರಂಗ ದಳದಲ್ಲಿ ಇದ್ದವರು, ಯಾಕಂದ್ರೆ ಎಲ್ಲ ಬಜರಂಗ ದಳದಲ್ಲಿ ಇದ್ದವರು ಹಿಂದುಳಿದ ವರ್ಗದವರು, ದಲಿತ ಸಮುದಾಯದವರು, ಗಿರಿಜನರು. ನೀವು ಮಾಡ್ತಾ ಇರುವಂತ, ನೀವು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ನಿಮಗನ್ನ ಇಷ್ಟೇ ನಾನು ಹೇಳ್ತಾ ಇಲ್ಲ, ಇಡೀ ಬಿಜೆಪಿ ನಾಯಕರು ಮಾಡ್ತಾ ಇರುವಂತ ಢೋಂಗಿತನಕ್ಕೆ ಬೇಸತ್ತು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಹೋಗ್ತಾ ಇದ್ದಾರೆ. ನಾವು ಸಿದ್ದರಾಮಯ್ಯನವರ ಮುಂಚಿಂದ ನಾನೇನು ಕಾಂಗ್ರೆಸ್ ಮನ್ನಲ್ಲ, ಆದರೆ ಎಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯನವ್ರನ್ನ ನಾವೇ ಮೆಚ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅವರು ತಗೊಳ್ತಾ ಇರುವಂಥ ಒಂದೊಂದು ನಿರ್ಣಯನೂ ಕೂಡ ಜನರ ಸಾಮಾನ್ಯರ ಪರವಾದಂಥ ನಿರ್ಣಯಗಳು ತಗೊಳ್ತಾ ಇದ್ದಾರೆ. ಕೈ ಜೋಡಿಸಿ ಅವ್ರ ಜೊತೆಗೆ ಈ ಪ್ರಕರಣದಲ್ಲಿ ಕೈ ಜೋಡಿಸಿ ಹೋಗಿ ಸಿದ್ದರಾಮಯ್ಯನವ್ರ ಚೇಂಬರಿಗೆ ಹೋಗಿ ಕೇಳಿ, ಸಿ ರಿಪೋರ್ಟ್ ಇದ್ದಿದ್ದನ್ನ ಇನ್ವೆಸ್ಟಿಗೇಷನ್ ಮಾಡಲಿ ಅಂತ ಹೇಳಿ. ಆನೆ ಮಾವುತನ ಕೇಸು ಸಿಬಿಐ ಇದ್ದಿದ್ದನ್ನ ಚಾಲ್ತಿಯೊಳಗೆ ಸಿಬಿಐ ಅಮಿತ್ ಶಾ ಅವರ ಹತ್ರ ಹೋಗಿ ಚಾಲ್ತಿಯೊಳಗೆ ಚಾಲನೆ ಒಳಗೆ ತಗೊಂಡು ಬನ್ನಿ, ದಯವಿಟ್ಟು ಅಷ್ಟು ಮಾಡಿ. ನೀವು ನಿನ್ನೆ ಆಗಿದ್ದೇನು, ಕೋಟ್ಯಾಂತರ ರೂಪಾಯಿ ತರಿಸಿ ಸುರಿದು ನಮ್ಮನ್ನು ಬಯಸಬೇಕು, ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳಬೇಕು. ಕೊನೆಗಾಗಿದ್ದೇನು, ಸೌಜನ್ಯ ಮನೆಗೆ ಹೋದ್ರಿ, ಇಡೀ ದೇಶದ ರಾಜ್ಯದ ಜನ ನಿಮ್ಮನ್ನೇ ಟೀಕೆ ಮಾಡುವಂಥ ಪರಿಸ್ಥಿತಿ ಬಂತು. ಯಾಕಂತ ಹೇಳಿದರೆ ಅದು ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಮಂಜುನಾಥ ಸ್ವಾಮಿ, ಅಣ್ಣಪ್ಪಯ್ಯ ಸ್ವಾಮಿ ಇದ್ದಂಥ ಸ್ಥಳ, ಅವರ ಆಶೀರ್ವಾದದಿಂದ ಅವರ ಕ್ಷೇತ್ರ ಇರುವಂಥ ಸ್ಥಳ. ಬೆಂಕಿ ವಿಜೇಂದ್ರ ಅವರೇ, ಅದು ಬೆಂಕಿ. ಅಲ್ಲಿ ರಾಜಕೀಯದ ಡ್ರಾಮಾ ನಡೆಯಲ್ಲ. ದೇವೇಗೌಡರಿಗೇನು ಅವ್ರಿಗೇನು ಗೊತ್ತಿಲ್ವಾ? ಅವ್ರು ಬರ್ಬೋದಾಗಿತ್ತಲ್ಲ. ಸಿದ್ದರಾಮಯ್ಯನವರು ಯಾಕೆ ಅಂದ್ರೆ ತನಿಖೆ ಆಗಲಿ ಅಂತ ಹೇಳಿದ್ರು? ಅವ್ರಿಗೇನು ಗೌರವ ಇಲ್ವಾ? ಯಡಿಯೂರಪ್ಪನವ್ರ ಗೌರವ ಇಲ್ವಾ? ಎಲ್ಲರಿಗೂ ಗೌರವ ಇದೆ. ಅಷ್ಟೇ ಅಲ್ಲ, ಅದರ ಶಕ್ತಿ, ಕ್ಷೇತ್ರದ ಮಹಿಮೆ ಎಲ್ಲ ಪ್ರಬುದ್ಧ ರಾಜಕೀಯ ನಾಯಕರುಗಳಿಗೆ ಇದೆ. ಶಕ್ತಿ ಅದು. ಧರ್ಮಸ್ಥಳಕ್ಕೆ ಬರುವುದು ಆಣೆ ಪ್ರಮಾಣ ಮಾಡೋದಕ್ಕೆ ಬರ್ತಾರೆ ಹೊರತು ರಾಜಕೀಯ ನಾಯಕರು ದಂಡು ಕಡ್ಕೊಂಡು ಅಲ್ಲಿ ಜೈಕಾರ ಘೋಷಣೆ ಕೂಗಿದಿರಿ ನಿನ್ನೆ. ಇದು ನಿಮ್ಮಂತ ಅವಿವೇಕಿಗಳು ಯಾರು ಇಲ್ಲ. ನೀವು ಅಂತ ಹೇಳಿದ್ರೆ ವಿಜಯೇಂದ್ರ ಅವ್ರಿಗೆ ಇಷ್ಟೇ ನಾನು ಹೇಳ್ತಾ ಇದ್ದಲ್ಲ, ರಾಜಕೀಯ ಘೋಷಣೆ ಕೂಗ್ತಾ ಇದ್ರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ರಾಜಕೀಯ ನಾಯಕರಿಗೆ ಜಯವಾಗಲಿ. ಮಂಜುನಾಥ ಸ್ವಾಮಿಯ ಕ್ಷೇತ್ರಕ್ಕೆ ಬಂದು, ಅತ್ಯಂತ ಪವಿತ್ರ ಕ್ಷೇತ್ರಕ್ಕೆ ಬಂದು ರಾಜಕೀಯ ನಾಯಕರಿಗೆ ಒಂದು ಜೈಕಾರ ಹಾಕಿ ಅತ್ಯಾಚಾರಿಗಳ ರಕ್ಷಣೆಗೆ ಮಾಡ್ತಾ ಇದ್ರಲ್ಲ. ಇವ್ರು ಏನ್ ಹೇಳ್ತಾ ಇದ್ರು? ಅಟ್ಲೀಸ್ಟ್ ಅದನ್ನಾದ್ರೂ ಯೋಚನೆ ಮಾಡ್ಬೇಕಾಗಿತ್ತು. ಇವ್ರು ಹೇಳ್ತಾರೆ ಏನೋ ಒಂದು ಥೇರಿ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಈಗ ಧರ್ಮಸ್ಥಳಕ್ಕೆ ಎದಕ್ಕೆ ಬರ್ತಾರೆ ಅಂತ ಅಂದ್ರೆ ಮೋಕ್ಷ ಸಿಗುತ್ತೆ, ಧರ್ಮಸ್ಥಳದ ಬಂದು ಸತ್ಬಿಟ್ರೆ ಮೋಕ್ಷ ಸಿಗುತ್ತೆ ಅಂತ ಹೇಳಿ. ವಿಜಯೇಂದ್ರ ಅವರೇ, ದಾಖಲೆ ಕೊಡ್ತೀನಿ, ತೋರ್ಸಾಗಿದೆ, ಟಿವಿ ಚಾನೆಲ್ ಅಲ್ಲಿ ಬಂದಾಗಿದೆ, ಎಲ್ಲ ಕಡೆನೂ ನಾವು ಕೊಟ್ಟಿದ್ದೀವಿ. 12, 10 ವರ್ಷದ ಹುಡುಗಿಯ ಶವ ಇದೆ, 15 ವರ್ಷದ ಹುಡುಗಿಯ ಶವ ಇದೆ. 10 ವರ್ಷದ ಹುಡುಗಿ ಮೋಕ್ಷ ಸಿಗಲಿ ಅಂತ ಬಂದು ಸಾಯ್ತಾಳ? ಉತ್ತರ ಕೊಡ್ರಪ್ಪ ಯಾರಾದ್ರು. ಹುಡುಗಿಯರ ವಯಸ್ಸು ಎಷ್ಟು? 10 ವರ್ಷದ ಹುಡುಗಿ, ರೆಕಾರ್ಡ್ ಆನ್ ರೆಕಾರ್ಡ್ ಇದೆ. ಅವತ್ತಿಂದನೇ ದಫನ್ ಮಾಡಿದ್ದಾರೆ. 10 ವರ್ಷದ ಹುಡುಗಿ, 15 ವರ್ಷದ ಹುಡುಗಿ, 20 ವರ್ಷದ ಹುಡುಗಿ ಮೋಕ್ಷ ಸಿಗುತ್ತೆ ಅಂತ ಬಂದ್ ಸತ್ರ. 20 ವರ್ಷದ ಹುಡುಗಿ, 10, 12 ವರ್ಷದ ಪ್ರಾಯದ ಹುಡುಗಿ. ಏನ್ ಮಾತಾಡ್ತಾ ಇದ್ದಾರೆ ಇವರು? ಕೇಳಕ್ಕಾಗಲ್ವ ನಿಮಗೆ ಇದನ್ನ? ಬರೀ ಒಂದು ಸುಳ್ಳು ಥೇರಿ, ಸುಳ್ಳು ಥೇರಿ, ಸುಳ್ಳು ಥೇರಿ, ಸುಳ್ಳು ಸುಳ್ಳು ಹೇಳಿ ಆ ಒಂದಿಷ್ಟು ಚಾನೆಲ್ಗಳ ಮುಂದೆ ಬೊಗಳಿಸಿ. ವಿಜೇಂದ್ರ ಅವರೇ, ದಯವಿಟ್ಟು ಅಧ್ಯಯನ ಮಾಡಿ. ನೀವು ಕರೆದ್ರೆ ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಇಡೀ ನಮ್ಮ ಹೋರಾಟ ಸಮಿತಿಯವರು ಬಂದೇ ಬರ್ತೀವಿ. ಕಾಂಪ್ರಮೈಸ್ ಆಗೋದಕ್ಕಲ್ಲ, ಇವ್ರನ್ನ ಶಿಕ್ಷೆಗೆ ಒಳಪಡಿಸೋದಕ್ಕೆ. ನಿನ್ನೆ ಇಷ್ಟೊಂದು ಇಷ್ಟು ದಿನ ಸರ್ಕಸ್ ಮಾಡಿದ್ರಲ್ಲ, ಕೊನೆಗೆ ಬಿದ್ದಿದ್ದು ಏಟ್ ಯಾರಿಗೆ? ಷಡ್ಯಂತ್ರ ಷಡ್ಯಂತ್ರ ಅಂತ ಷಡ್ಯಂತ್ರದ ಭಾಗ ಆಗಿರುವಂಥ ನಿಮ್ಮ ಈ ಬೋಗಸ್ ಟೀಮಿಗೆ. ಗೊತ್ತಿರಲಿ, ಇದು ಸೌಜನ್ಯ ಶಕ್ತಿ, ಜಸ್ಟಿಸ್ ಫಾರ್ ಸೌಜನ್ಯ. ಎಲ್ಲರಿಗೂ ಕೂಡ ಸೌಜನ್ಯಳಂತೆ ಸತ್ತಂತಹ, ಅತ್ಯಾಚಾರಕ್ಕೆ ಒಳಗಾಗಿ ಅಮಾನುಷವಾಗಿ ಹತ್ಯೆಯಾದಂಥ ಎಲ್ಲರಿಗೂ ಕೂಡ ನ್ಯಾಯ ಸಿಗಲಿ. Justice for Soujanya. ನಮಸ್ತೆ.